ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಕಷ್ಟದ ಕಾಲಗಳು ಬುದ್ಧಿವಂತರನ್ನು ನಿರ್ಮಿಸುತ್ತವೆ. ನಿಜವಾದ ಬುದ್ಧಿಯ ಶಕ್ತಿಯ ಕಥೆ ಇದು. ಕುಂಬಾರನ ಮಣ್ಣು. ಒಮ್ಮೆ ಶಾಂತವಾದ ಒಂದು ಸಣ್ಣ ಹಳ್ಳಿಯಲ್ಲಿ ಅಭಿನವ ಎಂಬ ಯುವ ಕುಂಬಾರನಿದ್ದ. ಅವನಿಗೆ ಮಣ್ಣಿನಲ್ಲಿ ಸುಂದರ ಕುಂಡಗಳನ್ನು ಮಾಡುವ ಹವ್ಯಾಸವಿತ್ತು. ಅವನ ಕೈಯಿಂದ ಮೂಡುವ ಪ್ರತಿಯೊಂದು ಪಾತ್ರೆಯು ಕಲೆ ಮತ್ತು ಕೌಶಲ್ಯದ ಮಾದರಿಯಾಗಿತ್ತು. ಒಂದು ಬೇಸಿಗೆಯಲ್ಲಿ ಹಳ್ಳಿಯ ನದಿಯು ಒಣಗಿ ಹೋಯಿತು. ನದಿಯ ಮಣ್ಣಿಲ್ಲದೆ ಅಭಿನವನ ಕೈಕೆಲಸವು ನಿಂತು ಹೋಯಿತು. ಅವನ ಕನಸುಗಳೂ ಕೂಡ ಮಣ್ಣಿನಂತೆ ಒಣಗಿದವು. ಅವನು ಅಸಹಾಯಕನಾಗಿ ಕುಳಿತಿದ್ದ. ಆ ಸಮಯದಲ್ಲಿ ವರುಣರು ಅವನನ್ನು ನೋಡಿ ಹೀಗೆಂದರು: ಬುದ್ಧಿ ಎಂದರೆ ಏನು ಮಾಡಬೇಕು ಅನ್ನುವುದನ್ನು ತಿಳಿಯದಾದಾಗ ಉಪಯೋಗಿಸುವುದು ಎಂದು. ಆ ಮಾತು ಅಭಿನವನ ಮನಸ್ಸಿನಲ್ಲಿ ಆಳವಾಗಿ ಬೇರೂರಿತು. ರಾತ್ರಿ ಅವನು ಆಲೋಚನೆಗೆ ಕುಳಿತ. ಮಣ್ಣಿಲ್ಲ ಅಂದರೆ ನಾನು ಹೊಸ ಮಣ್ಣನ್ನೇ ಮಾಡಬಹುದು ಅಲ್ವಾ ಎಂದು ಅವನು ಯೋಚಿಸಿದ. ಪ್ರತಿ ಬೆಳಿಗ್ಗೆ ಅವನು ಕಾಡಿಗೆ ಹೋಗಿ ಹುಲ್ಲಿನ ಮೇಲಿದ್ದ ಹನಿಗಳನ್ನು ಸಂಗ್ರಹಿಸಿ ಒಣ ಮಣ್ಣಿನೊಂದಿಗೆ ಮಿಶ್ರಣ ಮಾಡುತ್ತಿದ್ದ. ಹಲವು ಬಾರಿ ವಿಫಲವಾದರೂ ಅವನು ಕೈಬಿಡಲಿಲ್ಲ. ಕೊನೆಗೆ ಅವನು ಹೊಸ ರೀತಿಯ ಮಣ್ಣನ್ನು ಸೃಷ್ಟಿಸಿದ. ಅದು ಹಳೆಯ ಮಣ್ಣಿಗಿಂತಲೂ ಗಟ್ಟಿಯಾಗಿ, ನಯವಾಗಿ, ಸುಂದರವಾಗಿ ಇತ್ತು. ಹಳ್ಳಿಯ ಜನರು ಅವನ ಹೊಸ ಪಾತ್ರೆಗಳನ್ನು ನೋಡಿ ಬೆರಗಾಗಿ ಹೇಗೆ ಸಾಧ್ಯ ಎಂದು ಕೇಳಿದಾಗ ಅಭಿನವನು ನಗುತ್ತಾ ಹೀಗೆಂದ: ಕಷ್ಟದ ಕಾಲಗಳು ದೇಹದ ವ್ಯಾಯಾಮದಂತೆ. ಅದನ್ನು ಎದುರಿಸುತ್ತಿರುವಾಗ ಅದು ಕಷ್ಟವೆನಿಸಬಹುದು, ಆದರೆ ನಾಳೆ ಅದು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಜೀವನ ಯಾವಾಗಲೂ ನಮ್ಮ ಯೋಚನೆಗಳಂತೆ ನಡೆಯುವುದಿಲ್ಲ. ಕೆಲವೊಮ್ಮೆ ನಮ್ಮ ಹಾದಿ, ನಂಬಿಕೆ, ಸಹಾಯ ಎಲ್ಲವೂ ಕಳೆದು ಹೋಗುತ್ತದೆ. ಆದರೆ ಅಷ್ಟರಲ್ಲೇ ನಿಜವಾದ ಬುದ್ಧಿವಂತಿಕೆ ಮತ್ತು ಮಾನಸಿಕ ಶಕ್ತಿ ತೋರಿಸಲು ಅವಕಾಶವೂ ಸಿಗುತ್ತದೆ. ನಿಜವಾದ ಬುದ್ಧಿ ಎಂದರೆ ಎಲ್ಲ ಉತ್ತರಗಳು ಗೊತ್ತಿರುವುದಲ್ಲ, ಆದರೆ ಉತ್ತರಗಳೇ ಇಲ್ಲದಾದಾಗ ಹೊಸ ದಾರಿಯನ್ನು ಹುಡುಕುವುದು, ಶಾಂತವಾಗಿರುವುದು, ಸೃಜನಾತ್ಮಕವಾಗಿ ಯೋಚಿಸುವುದು ಮತ್ತು ಹಿಂದೆ ಸರಿಯದಿರುವುದು. ಕಷ್ಟಗಳು ನಿಮ್ಮನ್ನು ಮುರಿಯಲು ಬರುವುದಿಲ್ಲ, ಅವು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡಲು ಬರುತ್ತವೆ.
ಅಭಿನವನಂತೆ ನಾವು ಕೂಡ ನಮ್ಮ ಜೀವನದ ಕಷ್ಟಗಳನ್ನು ಅವಕಾಶಗಳಾಗಿ ಮಾರ್ಪಡಿಸಬಹುದು. ಆದ್ದರಿಂದ ಜೀವನವು ಕಠಿಣವಾದಾಗ ನಿಲ್ಲಬೇಡಿ, ನಿರಾಶರಾಗಬೇಡಿ, ಯೋಚಿಸಿ, ಹೊಂದಿಕೆಯಾಗಿ ಬೆಳೆಯಿರಿ. ಏಕೆಂದರೆ ಪ್ರತಿಯೊಂದು ಹೋರಾಟವು ನಿಮ್ಮನ್ನು ಹೆಚ್ಚು ಬಲಿಷ್ಠ, ಹೆಚ್ಚು ಜಾಣ ಹಾಗೂ ಹೆಚ್ಚು ಅದಮ್ಯವಾಗಿಸುತ್ತದೆ. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.